ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ, R T I activist and social worker Nagaraj, Bengaluru. Belagavi ಜಿಲ್ಲೆ ಗುರ್ಲಾಪುರದಲ್ಲಿ ನೋಡ ನಡೆದ ರೈತರ ಹೋರಾಟಕ್ಕೆ ಸಿಕ್ಕ ಜಯ ಎಂದು ಕೆಲವು ರೈತರು ಸಂತೋಷ ಪಡ್ತಾ ಇದ್ದಾರೆ. ಸ್ವಾಗತಾರ್ಹದ ವಿಷಯ. ಆದರೂ ಕೂಡ ನಮ್ಮ ರೈತರ ಸ್ಥಿತಿಗೆ ಸರ್ಕಾರ ತಂದಿಟ್ಟಿರುವ ಮುಜುಗರ ಏನಪ್ಪ ಅಂದರೆ, ಏನಾದರೂ ನಮಗೆ ಬೆಂಬಲದ ಬೆಲೆಯನ್ನು ಕೊಡಿ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಭಿಕ್ಷೆ ಬೇಡುವ ಪರಿಸ್ಥಿತಿಯಲ್ಲಿ ಹೋರಾಟಗಳನ್ನು ನಡೆಸಬೇಕು. ನಮ್ಗೆ ಯಾವುದೇ ಸವಲತ್ತು ಬೇಕಂದರೆ ಸರ್ಕಾರಕ್ಕೆ ನಾವು ಮೊದಲು ಹೋರಾಟ ಮಾಡಬೇಕು. ಹೋರಾಟ ಮಾಡಿ ಇವ್ರ ಹತ್ರ ನಾವು ಕೇಳ್ಕೋಬೇಕು. ಅದಕ್ಕೊಬ್ಬ ಜಿಲ್ಲಾಧಿಕಾರಿ, ಅದಕ್ಕೊಬ್ಬ ಎಸ್ ಪಿ, ಅದಕ್ಕೆ ವಗೇರ ವಗೇರ ವಗೇರ. ನಾಚಿಕೆಗೇಡಾಗ್ತದೆ. ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಆಗಬೇಕು ಅನಿಸುತ್ತೆ ಒಂದ್ಸತಿ. ಅಲ್ಲಪ್ಪ, ರೈತರು ಕಷ್ಟಪಟ್ಟು ಬೆಳೆದ ದವಸ ಧಾನ್ಯಗಳನ್ನು ತಿಂದು ಬದುಕುತ್ತಿರುವ ನಿಮಗೆ ಇಷ್ಟು ದುರಹಂಕಾರ ಇದ್ರೆ, ರೈತ ಆದವನು ರಾತ್ರಿ ನಾಲ್ಕು ಗಂಟೆ ಐದು ಗಂಟೆಗೆ ಹಾವುಗಳು ಕಚ್ಚಿಕೊಂಡು ಎಷ್ಟೋ ಜನ ಸತ್ತೋಗ್ತಾರೆ. ಅಂತಹ ಸ್ಥಿತಿಯನ್ನು ಇಟ್ಕೊಂಡು ಕುಟುಂಬಕ್ಕೋಸ್ಕರ ತನ್ನ ಇಡೀ ಜೀವನವನ್ನು ರೈತನಾಗಿ ದುಡಿದು ದೇಶಕ್ಕೆ ಅನ್ನ ನೀಡ್ತಕ್ಕಂಥವ್ರಿಗೆ ಎಷ್ಟು ಅಹಂಕಾರ ಇರಬೇಕಂತ ತಾವು ಒಂದ್ಸರಿ ಯೋಚನೆ ಮಾಡಬೇಕಾಗ್ತದೆ. ನೋಡಿ, ನೀವು ಬೆಂಬಲ ಬೆಲೆ ನೂರು ರೂಪಾಯಿ ಕೊಟ್ಟಿದ್ದೀರಾ. ಅವನು ಯಾರೋ ಒಬ್ಬ ರೈತರಿಗೆ ಹಣ ಕೊಟ್ಟಿದ್ದು ಕಾರ್ಖಾನೆ ಮಾಲೀಕ ಸಂಘದ ಅಧ್ಯಕ್ಷ ಯೋಗೀಶ್ ಪಾಟೀಲ್ ಹೇಳ್ತಾರೆ, ನೂರು ರೂಪಾಯಿ ಕೊಡಲಿಕ್ಕೆ ತುಂಬ ಸಂಕಷ್ಟ ಕಷ್ಟ ಆಗ್ತಾ ಇದೆಯಂತೆ ಇವರಿಗೆ. ಹಾಗಿದ್ರೆ ಒಂದು ಕೆಲಸ ಮಾಡಪ್ಪ, ನಿಮ್ಮ ಎಲ್ಲ ಕಾರ್ಖಾನೆಗಳನ್ನು ಮುಚ್ಚಿಬಿಡಿ, ರೈತರು ಅವರೇ ಆಗಿ ಅವರು ಬೆಳೆದು ಏನೋ ಒಂದು ಮಾಡ್ಕೊಳ್ತಾರೆ. ನೀವಿಲ್ಲ ಅಂದ್ರೆ ಪರ್ಯಾಯ ವ್ಯವಸ್ಥೆ ಇಲ್ವಾ? ಸಾಕಷ್ಟು ಮಾರ್ಗಗಳಿದ್ದಾವೆ. ಆದರೆ ಈ ರೀತಿಗೆ ರೈತರಿಗೆ ಕಣ್ಣೆರ್ಚಿ ಕಣ್ಣು ಮುಚ್ಚಿ ಆಡುವಂಥ ತಂತ್ರಗಳನ್ನು ಸಭೆಗಳ ಮುಂದೆ ಘೋಷಣೆ ಮಾಡಬೇಡಿ. ನಿಮಗೆ ಯೋಗ್ಯತೆ ಇಲ್ಲ ಅಂದರೆ ಬಿಟ್ಟು ತೊಲಗಬಹುದು. ತಾವು ತಮಗೇನು ಅಭ್ಯಂತರ ಇಲ್ಲ. ನಿಮ್ಮನ್ನು ಯಾರು ಕ ನೀವು ಲಾಸಲ್ಲಿ ನಡೆಸಿ ಅಂತ ನಾವು ಯಾರು ರೈತರು ಕೇಳ್ಕೊಳ್ತಾ ಇಲ್ಲ. ಈಗ ಅಲ್ಲಿ ಲಾಠಿ ಚಾರ್ಜ್ ಮಾಡಿದ್ರು, ಸಾರ್ವಜನಿಕ ಕಲ್ಲು ತೂರಾಟ ಹೊಡೆದ್ರು. ಆ ಏಟ್ತಿದ್ದ ವ್ಯಕ್ತಿಗಳು ಪೊಲೀಸ್ನವರು, ಅವರಿಗೆ ಕುಟುಂಬಗಳಿಲ್ವಾ? ಹಾಗಾದರೆ ಮೇಲೆ ಕೂತ್ಕೊಂಡು ಎ ಸಿ ಆಫೀಸಲ್ಲಿ ಕೂತ್ಕೊಂಡು ನೀವು ಆಜ್ಞೆ ಮಾಡ್ತೀರಲ್ವಾ? ಈ ಗಲಾಟೆ ಆಗೋದಕ್ಕೆ ಕಾರಣ ಯಾರು? ನೀವೇ ಅಲ್ವೇ? ಆ ಗಲಾಟೆ ಇಷ್ಟು ನಾಲ್ಕರಿಂದ ಐದು ಆರು ಏಳು ದಿವಸ ಧರಣಿ ಕೂತ್ಕೊಂಡು ನೀವು ನೂರು ರೂಪಾಯಿ ಬೆಂಬಲ ಬೆಲೆ ತೊಗೊಳೋದಕ್ಕೋಸ್ಕರ ಅವ್ರು ಇಷ್ಟೊಂದು ಹೋರಾಟ ಮಾಡಬೇಕಾ? ಪೊಲೀಸರಿಗೆ ಏಟ್ ಬೀಳ್ತಾ ಇದೆಯಲ್ಲ, ಅವ್ರ ಕುಟುಂಬಗಳು ಯಾರನ್ನ ಹೆಚ್ಚು ಕಮ್ಮಿ ಯಾರು ಜವಾಬ್ದಾರಿ? ನೀವು ಕೊಡ್ತಕ್ಕಂಥ ಭಿಕ್ಷೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ತೊಗೊಂಡು ಅವ್ರನ್ನ ಆ ಮನುಷ್ಯನ ಬದುಕಿಸ್ಕೊಳಕ್ಕಾಗುತ್ತಾ?
ನಾಚಿಕೆ ಆಗಲ್ವ ರಾಜ್ಯ ಸರ್ಕಾರಕ್ಕೆ? ಈಗ ಸಿದ್ದರಾಮಯ್ಯ ಬುದ್ಧಿ ಬಂತ, ಈಗ ಡಿ ಕೆ ಶಿವಕುಮಾರ್ ಬುದ್ಧಿ ಬಂತ? ಪರಮೇಶ್ವರ್ ನಾವು ಲಾಠಿ ಚಾರ್ಜ್ ಮಾಡಲೇ ಇಲ್ಲ ಅಂತ ಹೇಳ್ತಾರೆ, ಮತ್ತೆ ಸುಮ್ಮನೆ ಏಕಾಏಕಿ ಸುಮ್ಮನೆ ಕಲ್ಲರು ರೈತರು ಕಲ್ಲು ತೂರಾಟ ಮಾಡ್ತಾರಾ? ಇವೆಲ್ಲ ಕಣ್ ತೋರಿಸುವಂಥ ಹೇಳಿಕೆಗಳನ್ನು ದಯವಿಟ್ಟು ಕೊಡಬೇಡಿ. ಇನ್ನು ಮುಂದಾದರೂ ರೈತರು ರೊಚ್ಚಿಗೆದ್ದಾಗ ಅವರನ್ನು ಕರೆಸಿ, ರೈತ ಮುಖಂಡರನ್ನು ಕರೆಸಿ ಸರ್ಕಾರದ ಮಟ್ಟದಲ್ಲಿ ಗೌರವಯುತವಾಗಿ ನಡೆಸ್ಕೊಂಡು ಅವ್ರು ಏನು ಕೇಳ್ತಕ್ಕಂಥ ಕಷ್ಟ ಸುಖಗಳನ್ನು ಕೇಳಿ ತೀರ್ಮಾನ ತಗೊಳ್ಳೋಕ್ಕೆ ನಿಮ್ಗೆ ಏನು ದಾಡಿ ಅಂತ ನನ್ನ ಒಂದು ಪ್ರಶ್ನೆ. ಆಮೇಲೆ ನೀವು ಏನು ಪುಕ್ಸಟೆ ಕೊಡ್ತಾ ಇಲ್ಲ. ರಾಜ್ಯದ ಏಳು ಕೋಟಿ ಜನ ಕಟ್ಟತಕ್ಕಂಥ ತೆರಿಗೆ ಹಣದಲ್ಲಿ ನಿಮಗೆ ಎಲ್ಲ ರೀತಿಯ ಸೌಕರ್ಯ ಸೌಕರ್ಯಗಳನ್ನು ನಾವು ನಾವು ನಿಮಗೆ ನೀಡ್ತಾ ಇದ್ದೀವಿ. ಅದನ್ನು ಮೊದಲು ಮನಗಾಣಬೇಕು. ನಿಮಗೆ ಬಾಡಿ ಗಾರ್ಡ್ಸು, ಒಳ್ಳೆ ಊಟ, ಒಳ್ಳೆ ವೆಹಿಕಲ್ಲು, ಡ್ರೈವರು, ನಿಮ್ಮ ಮನೆಗೆ ಸೆಕ್ಯೂರಿಟಿ ಇಷ್ಟೆಲ್ಲ ಕೊಡ್ತಾ ಇರೋದು ಏಳು ಕೋಟಿ ಜನರ ತೆರಿಗೆ ಹಣದಲ್ಲಿ ನೀವು ಬದುಕ್ತಾ ಇರತಕ್ಕಂಥದ್ದು ಅನ್ನೋದನ್ನು ಫಸ್ಟು ನೀವು ಮನಗಟ್ಟು ತ ಮನಗಾಣಬೇಕು. ಅದು ಬಿಟ್ಟು ನೀವು ನಮ್ಮ ಬಳಿ ಪೊಲೀಸರಿದ್ದಾರೆ, ಲಾ ಆ್ಯಂಡ್ ಆರ್ಡರ್ ಇದೆ, ಸರ್ಕಾರ ಇದೆ, ಸರ್ಕಾರ ಜೊತೆಯಲ್ಲಿ ನಮ್ಮ ಶಕ್ತಿ ಇದೆ ಅಂತ ಪ್ರದರ್ಶನ ಮಾಡೋಕ್ಕೋದ್ರೆ ಟಿಬೆಟಲ್ಲಿ ಆಯ್ತಲ್ಲ, ನೋಡಿದಿಲ್ಲ ಟಿಬೆಟಲ್ಲಿ ಏನಾಯ್ತು ಅಂತ. ಒಬ್ಬೊಬ್ಬ ರಾಜಕೀಯ ನಾಯಕನ ನಾಯಿ ನಾಯಿ ಅಂತಂದು ಎಳೆತಂದು ಹೊಡೆದ್ರಲ್ಲ, ಆ ರೀತಿ ಹೊಡೆದು ನಿಮ್ಮನ್ನು ಗತಿ ಕಾಣಿಸ್ಬೇಕು ಅಂತ ಪರಿಸ್ಥಿತಿ ನಿರ್ಮಾಣ ತಾವೇ ಮಾಡ್ಕೊಳ್ತೀರಿ ಅಂತ ನನ್ನ ಒಂದು ಮನಸ್ಸಿನ ಆಳದ ಮಾತು. ಇಷ್ಟಾದರೂ ನೀವು ಬುದ್ಧಿ ಬರಲ್ಲ ಅಂತ ಹೇಳಿದ್ರೆ ಇವತ್ತು ರಸ್ತೆ ಗುಂಡಿಗಳನ್ನು ಮುಚ್ಚಬೇಕು. ನೆನೆಗೆ ಗಡುವು ಮುಗೀತು, ಇವತ್ತವರೆಗೂ ರಸ್ತೆ ಗುಂಡಿಗಳು ಮುಚ್ಚಿಲ್ಲ. ಅಲ್ಲಿ ಯಾವ್ದಾರ ಒಂದು ಮನುಷ್ಯನ ಜೀವ ಹೋದರೆ ಅದಕ್ಕೆ ಬೆಲೆ ಯಾರು ಕೊಡ್ತಾರೆ? ನಿಮ್ಮ ಕುಟುಂಬದ ಮಕ್ಕಳು ಆ ಗುಂಡಿಲಿ ಬಿದ್ದು ಸತ್ರೆ ನಿಮ್ಗೆ ನೋವಾಗಲ್ವಾ? ನಿಮ್ಮ ಮಕ್ಕಳಾಗಲ್ವ ನಮ್ಮ ಮಕ್ಕಳು ಕೂಡ? ಏ ನಿಮ್ಮ ತಾ ನಿಮ್ಮ ತಂದೆ ಮನೆಯಿಂದ ತಂದೆ ಹಣ ತಂದು ಏನು ಗುಂಡಿಗಳು ಮುಚ್ತಾ ಇದ್ದೀರಾ? ಸರ್ಕಾರದ ಹಣ ತಾನೇ ಮುಚ್ತಾ ಇದ್ದೀರಾ? ಸರ್ಕಾರದ ದುಡ್ಡಿಲ್ಲ ಅಂತೀರಲ್ಲ, ದುಡ್ಡಿಲ್ಲ ಅಂತ ಹೇಳಿದ್ರೆ ನೀವು ಬೇರೆ ಬೇರೆ ಪುಕ್ಸಡ ಬಾಗಿಲು ಕೊಟ್ಟರೆ ದುಡ್ಡಿನಿಂದ ಇರ್ತದೆ. ಈಗ ಯಾವುದೋ ಒಂದು ಸೈಟ್ಸಿಗೆ ಎ ಖಾತೆ ಬಂದು ಬಿ ಖಾತೆ ಇರೋ ಸೈಟ್ಗಳನ್ನು ಎ ಖಾತೆ ಮಾಡ್ಕೊಳ್ಳಿ ಅಂತ ಘೋಷಣೆ ಕೂಗಿದ್ದೀರಾ, ಮತ್ತು ಸುತ್ತೋಲೆ ಹೊರಡಿಸಿದ್ದೀರಾ. ಒಂದೊಂದು ಸೈಟಿಗೆ ಎಂಟರಿಂದ ಹತ್ತು ಲಕ್ಷ ಖರ್ಚಾಗುತ್ತೆ. ಅದು ನಿಮ್ಮ ಸರ್ಕಾರ ಕೊಡುತ್ತಾ? ಸರ್ಕಾರ ನೇಮಕ ಮಾಡೋದು ಯಾವುದಕ್ಕೋಸ್ಕರ? ನಾವು ಸಾರ್ವಜನಿಕರಿಗೋಸ್ಕರ ಅಲ್ವಾ? ನೀವು ಮಾಡ್ತಕ್ಕಂಥ ಕೆಲಸಗಳೇನು? ಏನು ನಿಮ್ಮ ಮಂತ್ರಿ, ಮುಖ್ಯಮಂತ್ರಿ ಪ ಇವೆಲ್ಲ ಶಾಶ್ವತವಾದ ಪ ಒಂದು ಪದವಿಗಳು ಅನ್ಕೊಂಡಿದ್ದೀರಾ? ಒಂದಲ್ಲ ಒಂದು ದಿವಸ ನೀವು ಬೀದಿಗೆ ಬರಬೇಕಲ್ಲ. ನೀವು ಅದೇ ರೈತರು ಬೆಳೆದಂಥ ಬೆಳೆಯದ ಅನ್ನ ತಿನ್ನಬೇಕಲ್ಲ. ರೈತರೆಲ್ಲ ಸ್ಟ್ರೈಕ್ ಮಾಡ್ಕೊಂಡು ನಿಮ್ಗೆ ಏನು ದವಸ ಧಾನ್ಯ ಕೊಡೋ ಅಂತ ಹೇಳಿದ್ರೆ ಏನು ಮಾಡ್ತೀರಿ ನೀವು? ಏ ಫಾರಿನ್ ತರಿಸ್ತೀರಾ? ಇಲ್ಲಿ ಬೆಳೆದ ಬೆಳೆಗೆ ಎಪ್ಪತ್ತು ರೂಪಾಯಿ ಕೆ ಜಿ ಮಾಡ್ತಾ ಇದ್ದೀರಾ, ಫಾರಿನ್ ತರಿಸಿ ಅದರಲ್ಲೂ ಕಮಿಷನ್ ನೋಡ್ಕೊಳ್ಬೇಕಾದ್ರೆ ಇಂಪ್ರೂವ್ಮೆಂಟ್ ಆಗಕ್ಕೆ ನೋಡ್ತೀರಾ ಅಂತ ನಾಚಿಕೆಡ ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಆಗ್ತಾ ಇದ್ದಾರೆ ಜನಗಳು. ಒಂದ್ಸರಿ ಮಾರುವೇಷದಲ್ಲಿ ಹೋಗಿ ನೋಡಿ, ಅಲ್ಲಿ ಇಲ್ಲಿ ಸುತ್ತಮುತ್ತ ಗೊತ್ತಾಗುತ್ತೆ ನಿಮ್ಮ ಯೋಗ್ಯತೆಗಳು ಏನೇನು ಮಾಡ್ತಾ ಇದ್ದಾರೆ ಅಂತ. ಇಷ್ಟಾದರೂ ಬುದ್ಧಿ ಬರಬೇಕು ನಿಮಗೆ ರಾಜ್ಯ ಸರ್ಕಾರಕ್ಕೆ. ನಮಸ್ತೆ, ಜೈ ಹಿಂದ್, ಬೋಲೋ ಭಾರತ್ ಮಾತಾಕಿ.